Hello everyone, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಅತ್ತೆ ಮನೇಲೇ ಸೆಕೆಂಡ್ ಡೇ ನಾವು ಅಲ್ಲೇ ಉಳ್ಕೊಂಡಿದ್ವಲ್ಲ, ಅವತ್ತಿನ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ನಾನು, ಪೂಜಾ, ಅಮ್ಮ ಮತ್ತು ನಮ್ಮ ಅಕ್ಕ ನಂಬರ್ ಸೆಕೆಂಡ್ ನಾವೆಲ್ಲರೂ ಮಾರಮ್ಮಂದು ಕೊಂಡಾಗ್ತಾಯಿತ್ತು, ಅದನ್ನು ನೋಡೋಕೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಅಕ್ಕ ಫಸ್ಟೇ ಬೇಗ ಬೇಗ ಫಾಸ್ಟಾಗಿ ಹೊರ್ಟೋದ್ರು ಅವರು. ಯಾಕೆ ಅಂತ ಹೇಳಿದ್ರೆ ಇನ್ನೊಬ್ಬರು ಪಾಪ ಆರತಿ ಹೊತ್ಕೊಂಡಿದ್ರು. ಜಾಸ್ತಿ ದೂರ ಊರ್ಬೇಕಲ್ವ, ಒಬ್ಬರೇ ಹೊತ್ಕೊಳ್ಳೋದಕ್ಕಾಗಿಲ್ಲ ಅವ್ರಿಗೆ. ಅದಕ್ಕೆ ಫೋನ್ ಮಾಡ್ತಾಯಿದ್ರು, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಅಕ್ಕ ಅವ್ರು ವೆಯ್ಟ್ ಮಾಡ್ತಾಯಿದ್ದಾರೆ ಕಣಪ್ಪ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಫಾಸ್ಟಾಗಿ ಅವ್ರು ನಡ್ಕೊಂಡು ಹೋದರು. ನಾವು ಅಪ್ಪು ಜೊತೆ ಆಟ ಆಡ್ಕೊಂಡು ನಿಧಾನಕ್ಕೆ ನಡ್ಕೊಂಡು ಬಂದ್ವಿ. ಎಷ್ಟೊಂದು ಆರತಿಗಳು ಹೋಗ್ತಾಯಿದೆ ನೋಡಿ, ತುಂಬ ದೊಡ್ಡ ಊರಲ್ವ, ತುಂಬಾ ಜನ ಜಾಸ್ತಿನೂ ಇದ್ದರು. ಈ ಆರತಿ ಹೊರೋದು ಅಂದರೆ ಒಂಥರ ಖುಷಿ ನನಗೆ. ನಮ್ಮೂರೆಲ್ಲ ಚಾನ್ಸ್ ಇಲ್ಲ, ಯಾಕಂದರೆ ನಮ್ಮೂರಲ್ಲಿ ಹಬ್ಬ ಮಾಡಬೇಕಾದ್ರೆ ನಾವು ಮನೇಲೇ ಆರತಿ ಮಾಡ್ಕೋಬೇಕು. ಅದಕ್ಕೆ ನಾನು ಪೂಜಂಗೆ ಹೇಳ್ತಾ ಇದ್ದೆ, ನೋಡೆ ಈ ಥರ ಆರತಿ ಹೊರೋದಂದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಆದರೆ ಆ ಥರ ಚಾನ್ಸೇ ಇಲ್ವಲ್ಲೇ ನನಗೆ ಅಂತ ಹೇಳ್ಬಿಟ್ಟು. ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಎಲ್ಲ ಆರತಿ ಹೊರೋದು, ರೆಡಿ ಆಗೋದು ಅಂತ ಹೇಳ್ಬಿಟ್ರೆ. ಅದಕ್ಕೆ ಏನೋ ಮೋಸ್ಟ್ಲಿ ನನಗೆ ಆ ಚಾನ್ಸ್ ಇಲ್ಲ ಅಂತ ಅನಿಸುತ್ತೆ. ಇಲ್ಲಂತೂ ಒಂದಕ್ಕಿಂತ ಒಂದು ಆರತಿ ಸೂಪರ್ ಅಂದರೆ ಸೂಪರಾಗಿತ್ತು. ಅವ್ರು ಯಾರೋ ಒಬ್ಬರು ಫುಲ್ಲು ಏನದು ಗುಲಾಬಿ ಹೂವಿನಲ್ಲೇ ಮಾಡ್ಕೊಂಬಂದಿದ್ರು. ಇವಾಗಂತೂ ಆರತಿಗಳು ಬಿಡಿ, ಒಬ್ರದಿಂತ ಒಬ್ಬರು ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಿ ಅವ್ರು ಗುಲಾಬಿಲಿ ಮಾಡ್ಕೊಂಬಂದಿದ್ದಲ್ಲ, ಅವ್ರದ್ದು ಚೆನ್ನಾಗಿತ್ತು. ಮತ್ತು ಲಕ್ಷ್ಮಿನೆಲ್ಲ ಇಡ್ಸು ಮಾಡಿಸ್ಕೊತಾರೆ ಇವಾಗ, ಒಬ್ರಿಗಿಂತ ಒಬ್ರು ಆರತಿ ಸಖತ್ ಅಂದರೆ ಸಖತ್ತಾಗಿತ್ತು. ಇವಾಗ ದೇವರು ಕೊಂಡೊಯ್ಬೇಕಲ್ವ, ಅದಕ್ಕಿಂತ ಮುಂಚೆ ದೇವಸ್ಥಾನನ ಒಂದು 3 ಸುತ್ತು ಹಾಕಿ ಆಮೇಲೆ ಕೊಂಡಾಯೋದಕ್ಕೆ ಹೋಗುತ್ತೆ.
ನವೀನ್ ನೀವು ಬಿಡ್ತಾ ಇಲ್ಲ, ಉಮೇಶ್ ಅಣ್ಣ ಅವ್ರು ಬಿಡ್ತಾ ಇಲ್ಲ. ಅವ್ರು ಬೇರೆ ಸುಸ್ತಾಗ್ಬಿಟ್ಟದೆ ಗೊತ್ತು. ಸೋಮ್ಯಾಗ ಇನ್ನ ಹಿಂದೆ ಹೇಳು. ಆರತಿ ಹೋಗ್ತದೆ. ಸೋಮ್ಯಾಕ ನೀವು ಒತ್ತಿರೋದು ಈಗ. ಏ ನಾನು ಅವಾಗಲೇ ಇದ್ರ ತರ ಅದೇನ್ ತೋರಿಸ್ತಿಲ್ವೇ? ಅಯ್ಯೋ ಸಖತ್ ಆರತಿ ಹೋಗ್ಕಂಡ್ ಮಗ.
ಹೆಸರು ಹಾಕೋದಕ್ಕೆ ನಾನು ತಗೊಂಡು ಚೆನ್ನಾಗಿತ್ತು, ಅದು ಅಂಗಡಿ ತಗೊಳ್ಳಲ್ಲ.
ಹೆಣ್ಮಗ ಯಾರು?
ಚಾಲಿ ಒಂಥರ ಇದು ಕಲರ್.
ಹಾಂ ಹಾಂ, ಇವ್ರು ಬರ್ತಾವ್ರ ಮಗ ಬಾಲ್ಯರು. ಈಗ ಬರ್ತಾಳ ನೋಡಬ್ಳು. ಇಲ್ಲಿ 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 ಅರ್ಗಲ್ಲ ಅವಳು ನೋಡು. ಇಲ್ಲೇ ನಿಂತವಳಲ್ಲೇ ಮಲ್ಗೆ ಹೂ ದಿಂಡು ಮುಟ್ಕೊಂಡು.
ಹಾ, ನೋಡ್ದೆ ನಾನು. ಆರ್ತಿ ಬತ್ತಾಳೆ. ಇದೇನು ಇನ್ನೇನು ಬರ್ತೀನಿ.
ಇಲ್ಲಿ ಈಗ ಹೋಯ್ತಾ ನೋಡು ಸ್ವಾಮಿಕ, ಕಾಣಿಸ್ತೆ?
ಹಾ, ನೋಡ್ದೆ ಅಲ್ಲಿ.
ಈ ಮುತ್ತು ನರ್ತಿ ಚೆನ್ನಾಗದ ಮಗ.
ಹ್ಞೂ, ನೆನ್ನೆನೂ ಇದೆ.
ಕೊಂಡ ಎಲ್ಲ ಆದಮೇಲೆ ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ನಾವು ಅಲ್ಲೇ ಪ್ರಸಾದ ತಿನ್ನೋಣ ಅಂತ ಹೇಳಿ ತಿಂತಾಯಿದ್ವಿ. ತುಂಬಾ ಜನ ಇದ್ದರು ಅಲ್ಲಂತೂ. ಪ್ರಸಾದಕ್ಕೆ ಬಂದು ಪಲಾವು ಮತ್ತು ಮೊಸರನ್ನ, ಕೇಸರಿ ಭಾತ್ ಮಾಡಿದರು. ಮೊಸರನ್ನ ಅಂತೂ ತುಂಬ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಏ ಸ್ವಾಮಿ ಅಕ್ಕ
ನೋಡು ಕ್ಯೂಡು.
ಕಿವಿನೇ ಕೇಳಿಸ್ತಾ ಇಲ್ಲ. ಪ್ರಸಾದ ಮಾಡೋದಕ್ಕಿಂತ ಮುಂಚೆನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಮತ್ತು ಆರತಿ ಮಾಡಿದ್ರಲ್ಲ, ಅವರು ದೇವಸ್ಥಾನದ ಒಳಗಡೆ ತೊಗೊಂಡೋಗಿ ಪೂಜೆ ಮಾಡಿಸ್ಬೇಕು ಅಂತ ಅನಿಸುತ್ತೆ. ಅವರೆಲ್ಲ ತೊಗೊಂಡೋಗಿ ಆರತಿ ಮಾಡಿಕೊಂಡು ಆಮೇಲೆ ಬರಬೇಕಾಗಿತ್ತು. ಅವರು ಆಚೆ ಬಂದಮೇಲೆ ನಾವು ಹೋಗಬೇಕಾಗಿತ್ತು. ಸಿಕ್ಕಾಪಟ್ಟೆ ರಶ್ ಇತ್ತಲ್ಲ, ಅದಕ್ಕೆ ನಾವು ಪ್ರಸಾದ ಎಲ್ಲ ಮಾಡಿಕೊಂಡು ಆಮೇಲೆ ದೇವಸ್ಥಾನ ಹತ್ರ ಹೋಗಿ ದೇವ್ರ ಕೈ ಮುಗಿದು ಅಲ್ಲಿಂದ ಪಕ್ಕದಲ್ಲಿ ಇನ್ನೂ ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿದ್ವಿ. ನಮ್ಮ ಅಪ್ಪು ನೋಡಿ ತುಂಬ ತರಲೆ ಆಗ್ಬಿಟ್ಟಿದ್ದಾನೆ ಇವಾಗಂತೂ. ಒಂದೊಂದು ಸರಿ ನನ್ಗೆ ಕನ್ಫ್ಯೂಸ್ ಆಗುತ್ತೆ. ಅಪ್ಪು ಯಾವಾಗ್ಲೂ ನಮ್ಮ ಅಜ್ಜಿ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಅಂತ ಇರ್ತಾನೆ. ಅದಕ್ಕೆ ನಾನು ರೇಗಿಸ್ತಾ ಇರ್ತೀನಿ, ಏ ನೀನು ಪೂಜೆ ಮಗನ ಅಮ್ಮ ಅಜ್ಜಿ ಮಗನ ಹೇಳು ಅಂತ ಹೇಳ್ಬಿಟ್ಟು. ಅಲ್ಲಿಂದ ಬಂದು ನಾವು ಹೊರಡೋ ಟೈಮ್ ಬಂದೇ ಬಿಡ್ತು. ನಮ್ಮ ಅಕ್ಕ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ನುಗ್ಗೆಕಾಯಿ ಸಾರು ಮಾಡಿದರು. ಊಟ ಎಲ್ಲ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸ್ವಲ್ಪ ಬೇಜಾರಾಗ್ತಾಯಿತ್ತು ಹೊರಡ್ಬೇಕಾದ್ರೆ, 2 ದಿನದಿಂದ ಎಲ್ಲರ ಜೊತೇಲಿದ್ವಲ್ಲ ಹಾಗಾಗಿ.
ಇವಾಗ ಬಂದೆ ಊರಿಂದ, ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದೆ. ಆಯಿತು, ಬಂದು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆದೆ. ಮುಖಕ್ಕೇನು ಕ್ರೀಮ್ ಏನೋ ಅಪ್ಲೈ ಮಾಡಿಲ್ಲ, ಏನೋ ಮಾಡಬೇಕು. ಸಿಕ್ಕಾಪಟ್ಟೆ ಪಿಂಪಲ್ ಆಗಿಬಿಟ್ಟಿದೆ, ಕಾಣಿಸ್ತಿದೆಯೇನೋ ನಿಮಗೆ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಪೂಜೆನೂ ಕೇಳ್ತಾ ಇದ್ಲು ಇವತ್ತು, ಯಾಕೆ ಇಷ್ಟೊಂದು ಪಿಂಪಲ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ನನಗೂ ಗೊತ್ತಿಲ್ಲ. ನಾನೇನು ಯಾವುದೇ ರೀತಿ ಜಾಸ್ತಿ ಕ್ರೀಮೆಲ್ಲ ಎಕ್ಸ್ಚೇಂಜ್ ಮಾಡೋದು ಮತ್ತು ಫೇಸ್ ವಾಶು ಇದನ್ನೆಲ್ಲ ಯಾವುದೇನು ಜಾಸ್ತಿ ಚೇಂಜ್ ಮಾಡ್ತಾ ಇರೋದಿಲ್ಲ. ಅದು ಯಾಕೆ ಹಂಗಾಗಿದೆಯೋ ಗೊತ್ತಿಲ್ಲ. ಬರೋಷ್ಟರಲ್ಲಿ ಅತ್ತೆ ಕಡಲೆಕಾಯಿ ತೆಗೆದಿಟ್ಟಿದ್ರು. ಸ್ವಲ್ಪ ತಲೆಗೆ ಎಣ್ಣೆನೂ ಅಪ್ಲೈ ಮಾಡಬೇಕಿತ್ತು. ಫಸ್ಟು ಕಡಲೆಕಾಯಿನ ಬೇಯೋದಕ್ಕೆ ಇಟ್ಬಿಟ್ರೆ ಅದು ಕೂಗುತ್ತೆ. ಕೂಗಿದ ಮೇಲೆ ನಂದೀಶ್ವರಿಗೆ ತಿನ್ನೋದಕ್ಕೆ ಕೊಟ್ಬಿಟ್ಟು ಆಮೇಲೆ ಅಡುಗೆ ಮಾಡಬೇಕು. ಅದಕ್ಕೆ ಕಡಲೆಕಾಯಿ ಬೇಯುವಂಥ ಗ್ಯಾಪಲ್ಲಿ ನಾನು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಆಮೇಲೆ ಮುಖಕ್ಕೆಲ್ಲ ಸ್ವಲ್ಪ ಮಾಯಿಶ್ಚರೈಸರ್ ಅಪ್ಲೈ ಮಾಡೋಣ ಅಂತ ಅಂದ್ಕೊಂಡೆ. ಎಲ್ಲಿಂದ ನಾರ ಬಂದಿದ ತಕ್ಷಣ ಫಸ್ಟು ಮುಖ ತೊಳಿಬೇಕು. ಆದರೆ ಮನೇಲೇ ಇದ್ದರೆ ನನಗೇನು ದುರಭ್ಯಾಸ ಅಂತ ಅಂದರೆ, ಇನ್ನು ಬೆಳಗ್ಗೆ ತೊಳೆದ್ರೆ ಸಂಜೆನೇ ತೊಳೆಯೋದು. ಕೆಲವೊಬ್ಬರು ತೊಳಿತಾನೆ ಇರ್ತಾರೆ, ಆದರೆ ಏನೋ ನನಗೆ ಆ ಥರ ಅಭ್ಯಾಸ ಇಲ್ಲ. ಇವಾಗ ಫಸ್ಟು ಕಡಲೆಕಾಯಿನ ಬೇಯೋದಕ್ಕೆ ಇಟ್ಬಿಡ್ತೀನಿ. ಸೋಸ್ದೆ, ಸೋಸ್ಬಿಟ್ಟು ಎಲೆ ತೋರಿಸ್ತೀನಿ. ನೆನೆ ಹಾಕಿದ್ದೀನಿ, ಸೋಸ್ದೆ. ಸ್ವಲ್ಪ ಮಣ್ಣು ಬಿಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಣ್ಣಿತ್ತು, ಹಾಗಾಗಿ ಕಾಣಿಸ್ತಿದ್ಯಾ? ಅದಕ್ಕೇ ಅದು ಸ್ವಲ್ಪ ಬಿಟ್ಕೊಳ್ಳಿ ಮಣ್ಣೆಲ್ಲ ಅಂತ ಹೇಳಿ ತೊಳೆಯೋಕ್ಕಿಟ್ಟಿದ್ದೀನಿ. ಇವಾಗ ಕಡಲೆಕಾಯಿ ಬೇಯಿಸೋದಕ್ಕೆ ಇಡಬೇಕು. ಬೇಯಿಸೋದಕ್ಕೆ ಫಸ್ಟು ಇಟ್ಬಿಟ್ಟು ಆಮೇಲೆ ತಲೆಗೆಲ್ಲ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೋತೀನಿ. ಫಸ್ಟು ಕಡಲೆಕಾಯಿ ಬೇಯೋದಕ್ಕೆ ಇಡೋಣ. ಊಟ ಎಲ್ಲ ಆಯಿತು, ಸ್ವಲ್ಪ ಕಡಲೆಕಾಯಿ ತಿಂದೆ, ಹಾಗಾಗಿ ನನಗೇನು ಊಟ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಬೇಳೆ ಕುದಿಸಿ ಉಪ್ಸಾರು ಮಾಡಿ ನಂದೀಶ್ವರ್ಗೆ ಹಾಕ್ಕೊಟ್ಟೆ. ನಿನ್ನೆ ಯಾರೋ ನಾನಿಲ್ಲ ಅಂತ ಫೀಲ್ ಮಾಡ್ಕೊಬಿಟ್ಟಿದ್ರಂತೆ. ನಮ್ಮ ಅತ್ತೆ ಬಂದಿದ ತಕ್ಷಣ ಹೇಳ್ತಾಯಿದ್ರು, ರಕ್ಷಿ ನೆನ್ನೆ ದಿನ ಬಂದ. ಅಂದರೆ ನಾನು ಹಬ್ಬಕ್ಕೆ ಹೋಗೋದು ಅಷ್ಟೊಂದು ಕನ್ಫರ್ಮ್ ಇರಲಿಲ್ಲ, ಹೋಗೋದಾ ಬೇಡವಾ ಅಂತ ಕನ್ಫ್ಯೂಷನಲ್ಲೇ ಇದ್ದೆ. ಆಮೇಲೆ ಅಲ್ವಾ ಸಡನ್ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದೆ. ಪ್ಲ್ಯಾನಿಂಗ್ ಇತ್ತು, ಆದರೆ ಹೋಗಲೇಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದೆ. ರಕ್ಷಿನ ಬಿಟ್ಟು ಬಂದೆ. ಬಿಡಬೇಕಾದ್ರೂ ನನಗೇನು ಹೋಗಲೇಬೇಕು ಅನ್ನೋದು ಇರಲಿಲ್ಲ ಮೈಂಡ್ಸೆಟ್ಟಲ್ಲಿ. ಆಮೇಲೆ ಹೊರಟಿದ್ದಲ್ವಾ, ರಕ್ಷಿಗೆ ಫೀಲ್ ಆಗ್ಬಿಟ್ಟಿದೆ, ನಮ್ಮಮ್ಮ ಹೇಳ್ದೆ ಹೊರ್ಟೋಗ್ಬಿಟ್ಟವಳಲ್ಲ ನನಗೆ ಅಂತ ಹೇಳ್ಬಿಟ್ಟು. ಅವನು ಪಾಪ ಅದನ್ನೇನು ಹೇಳ್ಕೊಳ್ಳೇ ಇಲ್ಲ. ಆಮೇಲೆ ಸಂಜೆ ಬಂದೆ, ಬಂದು ಫೋನ್ ನಾನು ಮಾಡಿದೆ, ಅವ್ನು ಕರೆಕ್ಟಾಗಿ ಬರೋ ಟೈಮಿಗೆ ಫೋನ್ ಮಾಡ್ತೀನಿ. ರಕ್ಷಿ ಸೌಂಡ್ ಕಮ್ಮಿ ಕೊಡು. ಫೋನ್ ಮಾಡಿದೆ, ರಕ್ಷಿ ಫೋನ್ ಮಾಡಿದೆ. ಫೋನ್ ಮಾಡಿದ್ಮೇಲೆ ನಂದೀಶವರು ಆಯಿತು ಊಟ ಆಯಿತು, ಇಲ್ಲ ಹಸು ಕಟ್ಟಾಗ್ತಾಯಿದ್ದೀನಿ ಅಂತ ಅಂದರು. ಅಷ್ಟೇ ಮುಗೀತು, ಫೋನ್ ಕಟ್ ಮಾಡಿಬಿಟ್ರು. ಆಮೇಲೆ ನೋಡಿದ್ರೆ ರಕ್ಷಿ ಫೋನ್ ಮಾಡೋಣಮ್ಮ, ಏನು ಮಾಡ್ತಾಯಿದ್ಯಮ್ಮ ಅಂತ ಸೈಲೆಂಟಾಗಿ ವಾಯ್ಸ್ ಬರ್ತಾಯಿತ್ತು. ನಾನು ಆವಾಗಲೇ ಅಂದ್ಕೊಂಡೆ, ಓ ರಕ್ಷಿ ಎಲ್ಲೋ ಫೀಲ್ ಮಾಡ್ಕೋತಾ ಇರಬೇಕು, ನಾನು ಹೇಳಿಲ್ವಲ್ಲ ಹಂಗೆ ಹೊರ್ಟೋಗ್ಬಿಟ್ಟವಳೆ ನಮ್ಮಮ್ಮ ಅಂತ ಹೇಳ್ಬಿಟ್ಟು ಅಂತ. ಅದಕ್ಕೆ ನಮ್ಮ ಅತ್ತೆ ಬಂದಿದ್ದ ತಕ್ಷಣ ಹೇಳ್ತಾಯಿದ್ರು, ರಕ್ಷಿ ನಿನ್ನ ಜಾಸ್ತಿ ಇದು ಮಾಡ್ಕೋತಾ ಇದ್ದ ಕಣಮ್ಮ, ಸರಿಯಾಗಿ ಊಟ ಮಾಡಲಿಲ್ಲ ನೆನ್ನೆ ದಿನ, ಒಂದೇ ಒಂದು ಸ್ವಲ್ಪ ಅನ್ನ ತಿಂದ ಅಷ್ಟೇನೇನೆ ಅಂತ ಹೇಳ್ತಾ ಇದ್ರು. ಅವನು ಊಟ ಮಾಡಬೇಕು ಅಂತಂದರೆ ನಾವು ಅವನ ಜೊತೇಲಿ ಯಾರಾದರೂ ಇಬ್ಬರಲ್ಲಿ ಒಬ್ಬರಾದರೂ ವೆಯ್ಟ್ ಮಾಡಿ ಅವನ ಜೊತೇಲಿ ಊಟ ಮಾಡಿದ್ರೆ ಅಷ್ಟೇನೇ ಅವನು ಪಾಪ ಹೊಟ್ಟೆ ತುಂಬ ಊಟ ಮಾಡೋದು, ಇಲ್ಲಾಂದರೆ ಸರಿಯಾಗಿ ಊಟ ಮಾಡೋದಿಲ್ಲ. ರಕ್ಷಿಗೆ ಅದೊಂದು ಅಭ್ಯಾಸ ಇದೆ. ಆ ನೈಟು ಅವನು ಎಷ್ಟೇ ಇದಾಗಿದ್ರು ನಮ್ಮ ಮನೆಯವ್ರು ಎಷ್ಟೇ ಬ್ಯುಸಿ ಇದ್ದರು ರಕ್ಷಿ ಜೊತೆನೇ ಊಟ ಮಾಡ್ತಾರೆ ಆದಷ್ಟು. ಅದೊಂದು ಮಿಸ್ ಆಗಿದೆ ನಿನ್ನೆ ದಿನ, ನಿನ್ನೆ ನೈಟು. ಮತ್ತು ನಾನು ಹೇಳೋಗಿಲ್ಲ ಅನ್ನೋದೊಂದು ಬೇಜಾರು. ಈ ನಡುವೆ ಸ್ವಲ್ಪ ರಕ್ಷಿ ನಮ್ಮನ್ನು ಜಾಸ್ತಿ ಇದು ಮಾಡ್ಕೋತಾ ಇದ್ದಾನೆ, ಅಂದರೆ ನಮ್ಮನ್ನು ಬಿಟ್ಟೆಲ್ಲೂ ಇರೋದಿಲ್ಲ, ಈ ಥರ ಮಾಡ್ತಾನೆ. ಅಮ್ಮನ ಮನೇಲಿ ಅಷ್ಟೇ ಅವನಿರೋದು, ಬೇರೆ ಕಡೆ ಎಲ್ಲೂ ಇರಲ್ಲ. ಪಾಪ ಅವ್ರ ಅತ್ತೆದಿರು ಎಷ್ಟು ಹಿಂಸೆ ಮಾಡಿದ್ರು ಇರಲ್ಲ, ಅಷ್ಟು ತರಲೆ ಮಾಡ್ತಾನೆ. ಅದಕ್ಕೆ ರಕ್ಷಿನ ಕೇಳ್ತಾಯಿದ್ದೆ, ಬಂದಿದ ತಕ್ಷಣ ಎಷ್ಟು ಫೀಲ್ ಮಾಡ್ಕೊಂಡೆ ಮಗನೇ ನನ್ನ ಅಂತ ಹೇಳ್ಬಿಟ್ಟು. ಅವ್ನ ಕಳ್ಳ ಹೇಳ್ತಾ ಇಲ್ಲ, ಇರಿ ತೋರಿಸ್ತೀನಿ. ಅದಕ್ಕೆ ನಮ್ಮ ಅತ್ತೆ ನೋಡು, ಎಷ್ಟೇ ಇದ್ರೂ ಅಪ್ಪ ಅಮ್ಮ ಇಬ್ಬರು ಇರಬೇಕು, ಸಖತ್ತು ಫೀಲ್ ಮಾಡ್ಕೋತಾ ಇದ್ದ ರಕ್ಷಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ನಾನು ಅಂದ್ಕೊಂಡೆ ಹೌದಲ್ವಾ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ರಕ್ಷಿ ನನ್ನ ಜಾಸ್ತಿ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿರೋದು ಇದೇ ಫಸ್ಟ್ ಟೈಮು ನನಗಂತನೂ. ಏನು ಮಾಡ್ಕೋತಾ ಇದ್ದೆ ನನ್ನ? ಎಂಥದ್ದು ಪೀಲು? ಯಾವ ಪೀಲು? ಎಲ್ಲ ಯಾವ ಫೀಲ್ ಮಾಡ್ಕೋತಾ ಇದ್ದೆ ರಕ್ಷಿ? ಏ ಸ್ವಲ್ಪ ಮಖ ತೋರ್ಸು. ಏ ಇಲ್ಲಿ ಯಾರು ಹುಡುಗಿರೆಲ್ಲ ತೋರ್ಸೋ. ಆಮೇಲೆ ಇನ್ನೇನೇನು ಅನಿಸ್ತಾ ಇತ್ತು ನಿಂಗೆ ರಕ್ಷಿ? ಇನ್ನೇನು ಅನಿಸ್ತಾ? ಥೂ ಕತ್ತೆ ನನ್ನ ಮಗನೇ.
ಅಷ್ಟೇ ಅವ್ನು ಮಾತಾಡೋದು ಅವನಿಗೆ ನಾಚಿಕೆ. ಅದಕ್ಕೆ ನಮ್ಮ ಅತ್ತೆ ಹಂಗಂತ ಹೇಳ್ತಾಯಿದ್ರು, ನಿನ್ನ ಮಗ ಎಷ್ಟೊಂದು ಫೀಲ್ ಮಾಡ್ಕೊಬಿಟ್ಟ, ನನಗೆ ಬೇಜಾರಾಗೋಯ್ತು ಕಣಮ್ಮ ಅಂತ ಹೇಳ್ಬಿಟ್ಟು. ನೋಡಿ ಮಕ್ಳು ಹಂಗೆ, ಅಮ್ಮನೂ ಇರಬೇಕು ಅಪ್ಪನೂ ಇರಬೇಕು. ಒಂದಿನ ಏನೇ ಆದರೂ ನಾನು ಹೇಳ್ಬಿಟ್ಟೆ ಹೋಗ್ತಾಯಿದ್ದೆ, ಹೇಳ್ದೆ ಹೋಗಿದ್ದೀನಲ್ಲ, ಅದೊಂದು ಬೇಜಾರಿತ್ತು ಅಷ್ಟೇ ಅವನಿಗೆ ರಕ್ಷಿಗೆ. ಸಾಮಾನ್ಯವಾಗಿ ನಾನು ಎಲ್ಲಿ ಹೋಗ್ಬೇಕಾದ್ರೂ ನಾನು ರಜೆ ಹಾಕ್ಬಿಡ್ತೀನಿ ಕಣಮ್ಮ, ಆ ಥರ ಎಲ್ಲ ಏನೂ ಕಂಪ್ಲೇಂಟ್ ಇಲ್ಲ ನನಗೆ. ನಾವೆಲ್ಲೇ ಹೋಗ್ಬೇಕಾದ್ರೂ ಅಷ್ಟೇ, ನಾವು ನಂದೇಶವ್ರು ಆ ಥರ ಎಲ್ಲ ಕಂಪ್ಲೇಂಟು ಇದುವರೆಗೂ ಬಂದಿಲ್ಲ. ರಕ್ಷಿನ 6 ವರ್ಷ ಆಗಿದೆ ನಾವು ಸ್ಕೂಲಿಗೆ ಸೇರಿಸಿ, ಇದುವರೆಗೂ ನಾವೆಲ್ಲಾದರೂ ಹೋಗ್ಬೇಕಾರಮ್ಮ ನಾನು ರಜೆ ಹಾಕ್ಬಿಡ್ತೀನಿ ಅಂತ ಪಾಪ ಅವ್ನು ಯಾವತ್ತೂ ಹೇಳಲ್ಲ. ಎಂದೋ ಅಪರೂಪನೂ ಇಲ್ಲ ಬಿಡಿ, ಅವ್ನು ಕರೆಕ್ಟಾಗಿ ಸ್ಕೂಲ್ಗೆ ಹೋಗ್ತಾನೆ ಬರ್ತಾನೆ. ನಾವು ಎಲ್ಲೋ ಹಂಗೆ ರಜಾ ಹಾಕ್ಸಿ ಅಂದರೆ ನಾವು ಒಂದು ನೈಟು ಬರೋದೇ ಇಲ್ಲ ಅಂತಂದರೆ ನಾವು ರಜಾ ಹಾಕ್ಸಿ ಕರ್ಕೊಂಡು ಹೋಗ್ಬಿಡ್ತೀವಿ ರಕ್ಷಿನ. ಬೆಳಗ್ಗೆ ಹೋಗಿ ಸಂಜೆ ಬರೋದಾದರೆ ಅವನೇನು ಬೇಜಾರು ಮಾಡ್ಕೊಳ್ಳಲ್ಲ, ಹೋಗಿ ಬರಲಿ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾನೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. 2 ದಿನದಿಂದ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದೆ, ತುಂಬಾ ಖುಷಿ ಆಯಿತು. ಎಷ್ಟು ಅಂದರೆ ನಮ್ಮ ಬುದ್ಧಿ ಬಂದಾಗಿಂದ ನಾವು ಈ ರೀತಿ ಹಬ್ಬ ಮಾಡಿಕೊಂಡು ಎಲ್ಲರೂ ಎಂಜಾಯ್ ಮಾಡಿಕೊಂಡು ಇದ್ದಿದ್ದಿಲ್ಲವೇ ಇಲ್ಲ. ಇದೇ ಫಸ್ಟ್ ಟೈಮ್ ನನಗೆ ಇವಾಗ ಎಷ್ಟು ಎಷ್ಟು ವರ್ಷ ಹೇಳಲ್ಲ, ಅಷ್ಟು ವರ್ಷದಿಂದ ನಾವು ಯಾವತ್ತೂ ಇಷ್ಟೊಂದೆಲ್ಲ ಎಂಜಾಯ್ ಮಾಡಿಕೊಂಡು ಯಾವತ್ತೂ ಇರಲಿಲ್ಲ. ಇದೊಂಥರ ನನಗೆ ತುಂಬ ಮೆಮೊರೇಬಲ್ ಡೇಸ್ ಆಗಿರುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಹಬ್ಬಕ್ಕೆಲ್ಲ ಹೋಗಿ ಬಂದಿದ್ದು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ವ್ಲಾಗ್ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಬಟನ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ, ಅಲ್ಲ ಲೈಕ್ ಬಟನ್ನ ಕ್ಲಿಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. See in the next vlog. Thanks for watching.